ಸಿಲ್ವರ್ ಫಾಯಿಲ್ ಇರುತ್ತಲ್ಲ.
ಹೌದು, ಎಡಿಬಲ್ ಎಡಿಬಲ್ ಅದು ಅಂದ್ರೆ ಹೇಳ್ತಾರೆ ಎಡಿಬಲ್ ಅದು ಡೈಜೆಸ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಎಡಿಬಲ್ ಅಂತೇಳಿ ಇದ್ರೂ ಕೂಡ ಆದಷ್ಟು ಅದು ಒಳ್ಳೇದಲ್ಲ, ಯಾಕಂದ್ರೆ ಸ್ಟಿಲ್ ಕೆಮಿಕಲ್ ಅದು, ಮೇಡಪ್ ಆಫ್ ಕೆಮಿಕಲ್ ಅದು, ಆಯ್ತಾ? ಒಟ್ಟಿಗೆ ಎಲ್ಲದನ್ನು ಬಿಡೋದಕ್ಕೆ ಕಷ್ಟ, ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಬನ್ನಿ. ಐಡೆಂಟಿಫಿಕೇಶನ್ ಗುಡ್, ಇದು ಫಸ್ಟ್ ಸ್ಟೆಪ್ಪು, ಐಡೆಂಟಿಫೈ ಮಾಡೋದು. ನೋಡಿ, ಇವತ್ತು ಹೋಗ್ಬಿಟ್ಟು ಸುಮ್ಮನೆ ನೋಡಿ ನಿಮ್ಮ ಮನೇಲಿ ನಾ ಎಂತೆಂಥ ಪ್ಲಾಸ್ಟಿಕ್ ಬಳಸ್ತೀನಿ ಅಂತ. ನಾನು ಈ ಕೆಲಸ ಮಾಡಿದೆ, ಒಂದು ವರ್ಷ ತಗೊಂಡೆ, ಇದು ಯಾವುದು ನನಗೆ ಒಂದೇ ದಿನಕ್ಕೆ ಒನ್ ಫೈನ್ ಡೇ ಒನ್ ನೈಟಿಂದ ಬೆಳಗ್ಗೆವರೆಗೆ ಆಗಲಿಲ್ಲ ನನ್ನ ಕೈಲಿ. ನಾವು ಒಂದು ವರ್ಷ ತಗೊಂಡೆ ನನ್ನ ಮನೆ ಪ್ರತಿ ವಸ್ತುಗಳನ್ನು ಬದಲಾಯಿಸೋಕ್ಕೆ. ಒಂದೇ ಸಂಬಳ, ಒಂದು ತಿಂಗಳ ಸಂಬಳದಲ್ಲೇ ಎಲ್ಲದನ್ನು ಇನ್ವೆಸ್ಟ್ ಮಾಡೋಕ್ಕಾಗಲಿಲ್ಲ. ಒಂದು ಹಂತ ಹಂತವಾಗಿ ಮಾಡಿದೆ. ಆಮೇಲೆ ಡಿಕ್ಲಟರಿಂಗ್ ಅನ್ನೋ ಕಾನ್ಸೆಪ್ಟಿಗೆ ಬಂದೆ. ಅದು ಇನ್ನೊಂದೇ ದೊಡ್ಡ ಮಹಾ ಕಾದಂಬರಿ ಅದು. ಅಂದರೆ ನಮ್ಮ ವಸ್ತುಗಳನ್ನೇ ಕಡಿಮೆ ಮಾಡ್ಕೊಳ್ಳೋದು, ನಾವು ಬಳಸೋ ವಸ್ತುಗಳನ್ನೇ ಕಡಿಮೆ ಮಾಡ್ಕೊಳ್ಳೋದು. ನಾನು ಸಾಫ್ಟ್ವೇರ್ ಇಂಜಿನಿಯರು, ನನ್ನ ಹತ್ರ ಆರೇ ಬಟ್ಟೆ ಇದೆ. ಆರು ಜೊತೆ ಬಟ್ಟೆಗಳ ಜೊತೆ ನಾನು ಜೀವನ ಮಾಡ್ತೀನಿ. ನಾನು ಬಳಸ್ತೀನಿ, ವಾಶ್ ಮಾಡ್ಕೋತೀನಿ, ಹಾಕ್ಕೋತೀನಿ, ಸಾಕು, ಇನ್ನು ಮುಗೀತದ್ರದ್ದು ಕತೆ ಅಂತೇಳಿ ಆದಮೇಲೆ ತೆಗೆದಾಕಿ ಮತ್ತೊಂದು ಹೊಸ ತಗೋತೀನಿ, ಒಳ್ಳೇದೇ ತಗೋತೀನಿ. ಕಾಟನ್ ಬಳಸ್ತೀನಿ. ಇನ್ನೊಂದು ನೈಲಾನ್ ಬಟ್ಟೆಗಳು, ಮೈಕ್ರೋ ಪ್ಲಾಸ್ಟಿಕ್ ತುಂಬ ಈಸಿ, ಹಗುರ, ಎಲ್ಲ ಕರೆಕ್ಟು. ಸ್ಪೋರ್ಟ್ಸ್ ಅವರಿಗೆಲ್ಲ ಬೇಕೇ ಬೇಕು ನಿಜ. ಎಲ್ಲಿ ಅನಿವಾರ್ಯ ಆಗುತ್ತೋ ಸ್ಪೋರ್ಟ್ಸ್ ಅಲ್ಲದೆ ಹೋದರೆ ಆ ನೈಲಾನ್ ಬಟ್ಟೆಗಳ ಆರೋಗ್ಯಕ್ಕೂ ಒಳ್ಳೇದಲ್ಲ, ಅವೆಲ್ಲವೂ ಮೈಕ್ರೋ ಪ್ಲಾಸ್ಟಿಕ್ಕು. ಕಾಟನ್ ಬಳಸಿ, ಒಂಚೂರು ಸಾಧ್ಯ ಆದಷ್ಟು ಕಾಟನ್ ಬಳಸಿ. ಪಂಚೆ ಉಟ್ಕೊಂಡ್ರು ಏನೂ ತೊಂದರೆ ಇಲ್ಲ, ಮನೇಲಿ ಏನೂ ತೊಂದರೆ ಇಲ್ಲ. ಹಾಗೆ ಸೊ ಇನ್ಯಾವುದು ವಿಷಯ ಹೆಚ್ಚು ಕಮ್ಮಿ ನಿಮ್ಮಿಂದ ಪ್ರಶ್ನೆ ಬರಲಿ. ನಿಮ್ಗೆ ಇನ್ಯಾವ್ದಾದ್ರು ಡೌಟ್ ಅನಿಸ್ತಾ, ಯಾವ್ದಾದ್ರು ಒಂದು ನಾನು ಬಳಸ್ತಾ ಇದ್ದೀನಿ ಬಟ್ ಅದಕ್ಕೆ ಆಲ್ಟರ್ನೇಟಿವ್ ಏನು ಅಂತ?
ಬುಕ್ ರ್ಯಾಪಿಂಗ್ ಮಾಡ್ತೀವಲ್ಲ, ಹಾಂ, ಅದ್ರದ್ದು ಪ್ಲಾಸ್ಟಿಕ್.
ಹೌದು, ಬುಕ್ ಬುಕ್ ರ್ಯಾಪಿಂಗು ಕರೆಕ್ಟು. ಈ ವಾಟರ್ ಪ್ರೂಫ್ ಬೈಂಡನ್ನು ಹೇಳ್ತಾರೆ, ಕೆಲವೊಂದು ಸ್ಕೂಲ್ಗಳಲ್ಲಿ ಮ್ಯಾಂಡೇಟರಿ ಮಾಡಿದ್ದಾರೆ, ಅದೊಂದು ಮಾತ್ರ ಅನಿವಾರ್ಯ ಆಗಿದೆ. ನಾನು ನನ್ನ ಮಗಳ ಸ್ಕೂಲಿಗೆ ಬರೆದಿದ್ದೀನಿ ಈಗ, ನೀವು ಏನು ವಾಟರ್ ಪ್ರೂಫ್ ಅಂತ ಬೈಂಡ್ ಮಾಡ್ತಿರೋ ಸಂಪೂರ್ಣ ಪ್ಲಾಸ್ಟಿಕ್ಕು
ಬ್ರೌನ್ ಶೀಟ್.
ಬ್ರೌನ್ ಶೀಟಲ್ಲಿಯೂ ಕೂಡ ಇರುತ್ತೆ. ಆದರೆ ಮರಿ, ಟು ಬಿ ಫ್ರ್ಯಾಂಕ್, ನಾವು ಚಿಕ್ಕವರಿದ್ದಾಗ ನಾವು ನ್ಯೂಸ್ ಪೇಪರ್ ಹಾಕ್ತಿದ್ವಿ ಪುಟ್ಟ. ನಾವೆಲ್ಲ ನಮಗೆ ಬುಕ್ಸ್ಗಳಿಗೆ ಬೈಂಡ್ ಅಂತ ಇದ್ದಿದ್ದೆ ನ್ಯೂಸ್ ಪೇಪರ್ಗಳು, ಅದಷ್ಟೇ ಇತ್ತು, ನಮಗೆ ಇನ್ನೇನು ಇರಲಿಲ್ಲ. ಆಮೇಲೆ ಕಾಕಿ ಬೈಂಡ್ ಬಂತು. ಮುಂದಕ್ಕೆ ಎಷ್ಟೋ ಏಳು ಎಂಟನೇ ತರಗತಿ ಬಂದಾಗ, ನಾವು ಸೆವೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಕಾಕಿ ಕಲರ್ ಬೈಂಡ್ ಅಂತೂ ಬೈಂಡ್ ಬಂತು, ಅದು ಕೂಡ ಪ್ಲಾಸ್ಟಿಕ್ ಆಗಿರಲಿಲ್ಲ, ಆಯ್ತಾ? ಈಗ ರೇಟ್ ಜಾಸ್ತಿ ಮಾಡಿಬಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದಾರೆ. ಏನ್ ಮಾಡ್ಬೇಕು ಗೊತ್ತಾ? ನೀವು ಕೇಳಬೇಕು ನಂಗೆ ಇನ್ನೊಂದು ಪ್ರಶ್ನೆ, ಅಲ್ಲ ನೀನು ನೀನು ಹೇಳಿದೆ ನನಗೆ ಪ್ಲಾಸ್ಟಿಕ್ ಬಳಸಬೇಡ, ಪೇಪರ್ ಬೈಂಡ್ ಮಾಡು ಅಂತ, ನನ್ನ ಬ್ಯಾಗ್ ಒದ್ದೆ ಆಗಲ್ವಾ, ನನ್ನ ಪುಸ್ತಕ ಒದ್ದೆ ಆಗಲ್ವಾ ಕೇಳಬೇಕು ನನಗೆ.
ಹೌದು ಹೌದು.
ಅವಾಗ ನಾನು ಹೇಳ್ತೀನಿ ಅದಕ್ಕೂ ಪರಿಹಾರ ಏನು ಅಂತಂದ್ರೆ, ನಾವೆಲ್ಲ ಮಳೆಗಾಲ ಕಳೆದವರು ಮರಿ, ನಾವು ಶಾಲೆಗೆ ಹೋಗ್ತಿದ್ವಿ, ಮಳೆಗಾಲದಲ್ಲಿ ನಾವು ಪುಸ್ತಕ ಹೊತ್ಕೊಂಡು ಹೋಗ್ಬೇಕಿತ್ತು. ನಮ್ಮ ಪೇಪರ್ ಬೈಂಡ್ಗಳು ಹಂಗಾರೆ ಏನಾಗ್ತಿತ್ತು, ಒಂದೇ ಸಿಂಗಲ್ ಕವರ್ ಯೂಸ್ ಮಾಡ್ತಿದ್ವಿ. ಒಂದೇ ಕವರು, ಆ ದೊಡ್ಡ ಕವರ್ ಒಳಗೆ ಅಷ್ಟು ಬುಕ್ಸ್ ಹಾಕಿ ಗಂಟು ಕಟ್ಟಿ ಚೀಲಕ್ಕೆ ಹಾಕೊಂಡು ಹೋಗ್ಬೇಕಿತ್ತು ನಾವು.
ನೀವು ಹೇಳಿದ್ರ
ಒಂದು ಬಳಸು, ಹತ್ತು ಬೇಡ. ಹಾಗೆ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ನಮ್ದು ರೀಯೂಸ್ ಅಂತ ಕಾನ್ಸೆಪ್ಟ್ ಇರುತ್ತೆ. ಏನೇನು ಏನೇನು ಹೇಳು ಈಗ? ಯಾವ್ದ್ಯಾವ್ದು ಮೂರು ಆರ್, ತ್ರೀ ಆರ್ಸ್ ಯಾರಿಗೆ ಗೊತ್ತು? Three R's.
Reduce, reuse, recycle.
Correct
Reuse, recycle.
correct bingo. Reduce ಅಂದ್ರೆ ಕಡಿಮೆ ಮಾಡೋದು. ನಮ್ಮ ಮನೆಗೆ ತರುವಂಥದ್ದು ನಾವು ಫಸ್ಟ್ ಕಡಿಮೆ ಮಾಡ್ತಾ ಬಂದ್ವಿ, ತುಂಬಾ ತಗೊಳಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ತಾ ಬಂದ್ವಿ. ರೀಯೂಸ್ ಮಾಡೋದು. ನನ್ನ ಮಗಳಿಗೆ ನೀನ್ ಕೇಳಿದೆ ಅಲ್ವಾ, ನನ್ನ ಮಗಳಿಗೆ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಒಂದು ದಿನ, ವಾರದಲ್ಲಿ ಒಂದು ದಿನ ಸ್ವಿಮ್ಮಿಂಗ್ ಕ್ಲಾಸ್ ಇದೆ. ಅದಕ್ಕೆ ಅವಳು ಆ ಸ್ವಿಮ್ಮಿಂಗ್ ಡ್ರೆಸ್ ತಗೊಂಡೋಗ್ಬೇಕು, ವಾಪಸ್ ಬರುವಾಗ ಅದು ಒದ್ದೆ ಆಗುತ್ತೆ, ಹೌದಾ? ಅವಳಿಗೆ ಒಂದೇ ಕವರ್ ಇಡೀ ವರ್ಷಕ್ಕೆ ಕೊಟ್ಟಿರೋದು ನಾನು. ನೀನು ಒಂದು ಹೋಲ್ ಇಯರ್ ಇದ್ರಲ್ಲಿ ಕಳಿಬೇಕು. ಆ ಕವರಲ್ಲಿ ನೀನು ಬಟ್ಟೆ ಹಾಕೊಂಡು ಬಾ, ಒದ್ದೆ ಬಟ್ಟೆ ತಗೊಂಡು ಬಂದು ಅದನ್ನ ತೆಗಿತೀಯಾ? ಆಮೇಲೆ ಆ ಕವರ್ನ ಒಂದು ಕೋಲಿದೆ, ಆ ಕೋಲಿಗೆ ಹಿಂಗೆ ಉಲ್ಟಾ ಹಾಕ್ಬಿಟ್ಟು ಒಣಗಿಸ್ಕೊಬೇಕು. ಗಾಳಿಗೆ ಹಾಕಿದ್ರೆ ಒಣಗುತ್ತೆ, ಮತ್ತೆ ಅದೇ ಕವರ್ನ ಯೂಸ್ ಮಾಡೋದು ನೆಕ್ಸ್ಟ್ ವೀಕ್. ಸೊ ರೀಯೂಸ್ ಅಂದರೆ ಒಂದೇ ಕವರ್ ತಗೊಂಡು ಆ ಒಂದೇ ಕವರ್ನ ನೀವು ತುಂಬ ದಿನದವರೆಗೆ ಯೂಸ್ ಮಾಡ್ಕೊಳ್ಳಿ. ಪುಸ್ತಕ ಕಟ್ಲಿಕ್ಕೆ ಯೂಸ್ ಮಾಡಿ. ಆ ಥರ ಸ್ಕೂಲ್ಗಳಲ್ಲಿ ಮ್ಯಾಂಡೇಟರಿ ಇಲ್ಲ ಅಂತಂದರೆ ನಿಮ್ಮದೇ ಓನ್ ಯಾವುದು ಬೈಂಡ್ಗಳನ್ನು ಹಾಕ್ಬೋದು ಅಂತಂದರೆ go for eco friendly bind, ಆಯಿತಾ? ಬುಕ್ಸ್ಗಳಿಗೆ ಸ್ಕೂಲಲ್ಲೇ ಮ್ಯಾಂಡೇಟರಿ ಮಾಡಿದ್ರು ಅಂತಂದರೆ ನಾವು ಸಾಧ್ಯ ಆದಷ್ಟು ಪೇರೆಂಟ್ಸ್ಗಳು ಮಾತಾಡೋಕೆ ಟ್ರೈ ಮಾಡ್ತೀವಿ. ನಾನು ನನ್ನ ಮಗಳು ಸ್ಕೂಲಲ್ಲಿ ಟ್ರೈ ಮಾಡ್ತಾ ಇದ್ದೀನಿ, ಆ ಪ್ಲಾಸ್ಟಿಕ್ಗಳನ್ನು ಬೇಡ, ನಾವು ಈ ಥರ ಖಾ ಇದಕ್ಕೆ ಕಾವಿ ಇದಕ್ಕೆ ಹೋಗ್ಬೋದು ಅಂತ ಕೇಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಕೆಲವೊಂದು ಸ್ಕೂಲ್ಗಳು ಚ ಪ್ಲಾಸ್ಟಿಕ್ ಚಾಕ್ಲೇಟ್ಗಳನ್ನು ಬ್ಯಾನ್ ಮಾಡಿದ್ದಾರೆ ಬರ್ಡೇಗೆ ಹಂಚೋದು. ಕೆಲವೊಂದು ಸ್ಕೂಲ್ಗಳು they have taken that initiation, ಈ ಚಾಕ್ಲೇಟ್ ಹಂಚಬೇಡಿ ಮಕ್ಕಳು ಬರ್ಡೇಗಳಿಗೆ ಅಂತ.
Chikki chikkis chikkis chikkis.
ಚಿಕ್ಕಿ ಮಾಡ್ಬೋದು, ಉಂಡೆ ಮಾಡ್ಬೋದು, ಏನಾದರೂ ಮಾಡ್ಬೋದು, ಪ್ಲಾಸ್ಟಿಕ್ ಕವರ್ಗಳನ್ನು ಹಂಚಬೇಡಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಹೀಗೆ ಒಂದೊಂದೇ ಹಂತ ಬರಬೇಕು. ಮೆಡಿಕಲ್ ಫೀಲ್ಡ್ ಕೇಳಿದ್ರೆ ಹೌದು, ಎಲ್ಲ ಬಾಟ್ಲ್ಗಳು ಔಷಧಿಗಳೆಲ್ಲ ಈಗ ನಮಗೆ ಪ್ಲಾಸ್ಟಿಕ್ಕಲ್ಲೇ ಬರ್ತಾ ಇದೆ.
ಗ್ಲಾಸಲ್ಲೂ ಬರುತ್ತೆ.
ಹೌದು, ಗ್ಲಾಸಲ್ಲಿ ಮುಂಚೆ ತುಂಬ ಬರ್ತಿತ್ತು, ಮುಂಚೆ ಇದ್ದಿದ್ದೇ ಎಲ್ಲ ಗ್ಲಾಸಲ್ಲಿ, ಈಗೀಗ ಎಲ್ಲ ಬರ್ತಾ ಇರೋದೆಲ್ಲ ಪ್ಲಾಸ್ಟಿಕ್ ಆಗೋಗಿದೆ.
ಬಟ್ ಇವಾಗ ಕೂಡ ಒಂದೆರಡು ಬಾಟಲ್ ಬರುತ್ತೆ.
ಬಾಟ್ಲ್ ಬರುತ್ತೆ, ಒಂದೋ ಎರಡೋ ಬರುತ್ತೆ, ಬಟ್ ಅದು ಗ್ಲಾಸಲ್ಲಿ ಇದೆ ಅಂತ ಹೇಳ್ಬಿಟ್ಟು ಯಾವುದಕ್ಕೋ ಯಾವುದೋ ರೋಗಕ್ಕೆ ಯಾವುದೋ ಮೆಡಿಸಿನ್ ಕುಡಿಯೋಕೆ ಬರಲ್ಲಲ್ಲ ಮರೀತಿ.
ವಿಟಮಿನ್ಸ್ ಬಾಟಲ್ಸ್ ಗ್ಲಾಸ್ ಇಂದ ಇರುತ್ತೆ.
ಹೌದು. ಆ ಇನ್ನೊಂದು ಪಾಯಿಂಟು ಇನ್ನೊಂದು ಪಾಯಿಂಟು ಮಗಳಿಗೆ ಕೆಚಪ್, ನನ್ನ ಮಗಳಿಗೆ ಟೊಮೆಟೊ ಕೆಚಪ್ ಇಷ್ಟ, ತಿಂತಾಳೆ. ಆ ಬಾಟ್ಲ್ಗಳೆಲ್ಲ ಏನ್ ಮಾಡ್ತೀರಾ ನೀವು?
ವಾಶ್ ಮಾಡಿ ತಿರ್ಗಾ ರೀ
ಮಕ್ಕಳದ್ದು ಟೊಮೆಟೊ ಕೆಚಪ್ ಬಾಟ್ಲು ಏನ್ ಮಾಡ್ತೀರಾ ಈವರೆಗೆ?
ತಿರ್ಗಾ ರೀಯೂಸ್ ಮಾಡ್ತೀವಿ.
ಮಾಡ್ತೀರಾ? ಮಾಡಿದ್ಯಾ?
ಒಂದೇ ಒಂದ್ಸತಿ ಮಾಡೋದು.
ಹಾ, ಏನ್ ಮಾಡ್ಬೇಕು? ಈ ಮಕ್ಕಳದ್ದು ಏನಾದ್ರೂ ಐಟಮ್ಸ್ಗಳು, ಜ್ಯೂಸ್ ಬಾಟ್ಲು, ಮತ್ತೊಂದು ಗ್ಲಾಸಿನ ಗ್ಲಾಸು, ಪಿಂಗಾಣಿ, ಸ್ಟೇನ್ಲೆಸ್ ಸ್ಟೀಲು ಎಲ್ಲವೂ ಕೂಡ ಮರುಬಳಕೆ ಮಾಡಿ. ಗ್ಲಾಸಿನ ಬಾಟ್ಲು ಯಾವುದೇ ಬರಲಿ ಮನೇಲಿ, ಆಯ್ತಾ, ಅದನ್ನ ತೊಳೆದಿಟ್ಕೊಂಡು ಸ್ವಚ್ಛವಾಗಿ ತೊಳೆದಿಟ್ಟು ಅದನ್ನ ಸಣ್ಣ ಪುಟ್ಟ ಧಾನ್ಯ ಹಾಕೊಳ್ಳಿ. ನಾನು ನಮ್ಮ ಮನೆಯೊಳಗಿರೋ ಎಲ್ಲ ದಿನಸಿ ಧಾನ್ಯಗಳಷ್ಟು ಸಾಲಾಗಿ ಒಂದು ಏಳೆಂಟು ಬಾಟ್ಲು ರೈ ಟೊಮೆಟೊ ಕೆಚಪ್ ಬಾಟ್ಲು ಅಕ್ಕಪಕ್ಕ ಮನೆಯವರಿಂದನೂ ಇಸ್ಕೊಂಡ್ಬಿಟ್ಟಿದ್ದೀನಿ ನಾನು. ಎಲ್ಲ ನೀಟಾಗಿ ಜೋಡಿಸಿಟ್ಬಿಟ್ಟಿದ್ದೀನಿ. ಎಲ್ಲ ಉದ್ದ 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 ಬಾಟ್ಲು, ಒಂದ್ರಲ್ಲಿ ಕಡಲೆಬೇಳೆ, ಒಂದ್ರಲ್ಲಿ ಉದ್ದಿನಬೇಳೆ, ಒಂದ್ರಲ್ಲಿ ಹೆಸರುಬೇಳೆ, ಆಯ್ತಾ? ಏನಾಗಲ್ಲ, ಯಾರಿಗೆ ತೋರಿಸ್ಬೇಕಮ್ಮ, ನಮ್ದು ಊಟ.
ಹೌದು, ಏನ್ ಚಂದ ಕಾಣ್ಬೇಕಂತ ಇಲ್ಲ.
ಗಾಜಿನ ಬಾಟ್ಲ್ ಉಪಯೋಗಿಸೋದೇ ಇಲ್ಲ.
ನಾನ್ ನಮ್ಮನೆ ನಂಗೆ ಬೇಕಾಗಿರೋ ಸೇಫ್ ಫುಡ್ಗಳವೆಲ್ಲ. ನಂಗೆ ಅಡ್ಡಿಲ್ಲ ಆ ಬಾಟಲ್ ರಿಯೂಸ್ ಮಾಡಿದೀನಿ ಅಂತ ಹೇಳಲಿಕ್ಕೆ ನಂಗೇನು ಸಂಕೋಚ ಇಲ್ಲ ಅದರಲ್ಲಿ. ರೀಯೂಸ್ ಆಯ್ತಾ? ರೀಯೂಸ್ ಟಿಪ್ಸ್ ನೀವು ಕೊಡಬೇಕು. ನಿಮ್ ಪಿ ಪಿ ಓದು ಜಾಬ್ ತುಂಬಾ ಭಾರಿ ಜವಾಬ್ದಾರಿ ಹತ್ತುತ್ತಪ್ಪ ನಿಮ್ಗೆಲ್ಲ ಈಗ, ಆಯ್ತಾ? ಹೆಗಲ ಮೇಲೆ ಭಾರಿ ಜವಾಬ್ದಾರಿ ಹತ್ತುತ್ತು ನಿಮ್ಗೀಗ. ಪೇರೆಂಟ್ಸ್ನ ನೀವು ಮಾನಿಟರ್ ಮಾಡ್ಬೇಕೀಗ.
ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಮತ್ತು ಅದ್ರ
ಹಾ, you are all P P Os, okay?
ಅಲ್ಲ,
Yes. ಈಗ ಇನ್ಯಾರಿಗಾರು ಏನಾದರೂ ಡೌಟ್ ಇದ್ರೆ?
ಇಲ್ಲ ಮೇಡಮ್, ಆದಷ್ಟು ಪ್ಲಾಸ್ಟಿಕ್ದ ಬಳಕೆಯನ್ನು ಹೇಳಿದ್ರಲ್ಲ ನೀವು ಇಲ್ಲಿವರೆಗೆ, ಹೆಚ್ಚಾಗಿ ಇಂಟೇಕ್ ಮಾಡಿದ್ರೆ ಸ್ವಲ್ಪ ಅನಾರೋಗ್ಯಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನನ್ನ ಒಪಿನಿಯನ್. ಇಂಟೇಕ್ ಅಂದರೆ ಒಳಗೆ ತಗೊಳ್ಳೋದು. ಈಗ ನೀರಿನ ಬಾಟಲ್ ಹೇಳ್ತಿದ್ರಿ ಅಥವಾ ಪ್ಲಾಸ್ಟಿಕ್ನಲ್ಲಿ ಏನಾದ್ರು ಬಿಸಿ ಬಿಸಿ ಹಾಕಿ, ಈಗ ಎಕ್ಸಾಂಪಲ್ ಸಾಂಬಾರು ಅಂತ ಗೊತ್ತಲ್ಲ, ಅದು ಇಂಟೇಕ್ ತೊಗೊಂಡ್ರೆ ಸ್ವಲ್ಪ ಹೆಚ್ಚು ದೇಹಕ್ಕೆ ಅನಾರೋಗ್ಯ ಹೆಚ್ಚಾಗುತ್ತೆ.
ಹೌದು, ಹೆಚ್ಚು ಹೆಚ್ಚು ಅತಿ ಹೆಚ್ಚದು. ಎಲ್ಲ ಕಡೆಗೂ ಹೊರಗಡೆ ಪೇಪರ್ ಪ್ಲೇಟ್ಸ್ ಅಲ್ಲಿ ತಿಂಡಿ ಕೊಟ್ರ ಆ ಸಾಧ್ಯ ನೆನ್ಪು ಮಾಡ್ಕೊಂಡು ಸಾಧ್ಯ ಆದಷ್ಟು ನೆನಪಿರಲ್ಲ.
ಹಾಂ, ಅದು ತಿನ್ನೋದು
ಅದಕ್ಕೆ ನಾನು ಹೇಳೋದು ಏನಂದ್ರೆ, ಬ್ಯಾಗ್ ಒಳಗಡೆ ಸ್ಟೀಲ್ ಡಬ್ಬಿ ಹಾಕೊಂಡು ಹೋಗಿ, ತೊಂದರೆ ಇಲ್ಲ. ಮನೇಲಿ ನೀರು ಹಾಕಿ ತೊಳೆಯೋದು ಸಮಸ್ಯೆ ಅಲ್ಲ ನಮಗೆ, ಆಯ್ತಾ? ಆದ್ರೆ ಅಲ್ಲಿ ಪೇಪರ್ ಪ್ಲೇಟ್ಸ್ ಅಲ್ಲಿ ತಿಂದು ಬರ್ತೀವಲ್ಲ, ಅರ್ಧ ಪ್ಲಾಸ್ಟಿಕ್ ಒಳಗಡೆ ಹಾಕೊಂಡು ಬರ್ತೀವಿ ನಾವು. ತಿಂತೀವಿ ನಾವು, ಲಿಟ್ರಲಿ ತಿಂತೀವಿ ನಾವು ಪೇಪರ್ ಪ್ಲೇಟ್ಸ್ ಅಲ್ಲಿ. ನಾವು ಪೇಪರ್ ಪ್ಲೇಟ್ಸ್ ಅಲ್ಲಿ ಎಲ್ಲ ಪ್ಲಾಸ್ಟಿಕ್ಕು ನಮ್ಮ ಹೊಟ್ಟೆಗೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಗೊತ್ತಿದೆ, ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಿಗೆ ಎಲ್ಲರಿಗೂ ಗೊತ್ತಿದೆ ಅದು ವಿಷಯ, ಆಯ್ತಾ? ಬಳಸೋರು ನೀವಿದ್ದೀರಾ, ದುಡ್ಡು ಕೊಡೋರು ನೀವಿದ್ದೀರಾ, ಅವ್ರದ್ದು ಏನು ಗಂಟು ಹೋಗೋದು
ನಾವು ಮಕ್ಕಳಿಗೆ ಅಷ್ಟು ಹೆಚ್ಚು ಗೊತ್ತಾಗಲ್ಲ. ತಂದೆ ತಾಯಿ ತಂದೆ ತಾಯಿಯರು ಏನು ಮಾಡ್ಬೇಕಾದ್ರೆ, ತಂದೆ ತಾಯಿಯರು ತಂದೆ ತಾಯಿಯರು ಅಥವಾ ಮನೇಲಿ ಹಿರಿಯರು ಹೆಚ್ಚು ಪ್ಲಾಸ್ಟಿಕ್ ಬಳಕೆ ಮಾಡಿ.
ಗೊತ್ತಾಗಲ್ಲ. ಹಾಗಾಗಿ ಈ ರೀತಿ ಅಭಿಯಾನಗಳು ಸಾಧ್ಯ ಆದಷ್ಟು.
ಕೆಲವು ಏನು ಮಾಡ್ತಾರೆ, ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ ಹಾಕಿ ಪ್ಲಾಸ್ಟಿಕ್ನಲ್ಲಿ
ಬಾಕ್ಸ್ನಲ್ಲೆಲ್ಲ
ಬಾಕ್ಸ್ಗಳು ಕಷ್ಟ.
ಹೇಳಿ ಆ ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಸಾಂಬಾರು ಹಾಕಿ ಅದರಲ್ಲಿ
ಪ್ಲಾಸ್ಟಿಕ್
ಹೌದು ಸರ್, ಈಗ ನಾನು ಈ ಬದಲಾವಣೆ ತರೋಕ್ಕೂ ಮುಂಚೆ ನಾನು ಟಪ್ಪರ್ ವೇರ್ಗಳೆಲ್ಲದ್ರದ್ದು ಬಾಕ್ಸ್ ಇಟ್ಟಿದ್ದೆ.
ಪ್ರಯತ್ನ ಹಾಂ, ಟಪ್ಪರ್ ವೇರಲ್ಲಿ
ನಾ ಈ ಬದಲಾವಣೆ ನನ್ನ ಜೀವನದಲ್ಲಿ ತಂದ್ಕೊಳ್ಳೋಕ್ಕೂ ಮುಂಚೆ ನಾನು ಟಪ್ಪರ್ ವೇರ್ ಬಾಕ್ಸ್ಗಳಲ್ಲೇ ನನ್ನ ಮಕ್ಕಳಿಗೂ ಮಗಳಿಗೂ ಫುಡ್ ತಂದವಳು, ನಾನು ಆಫೀಸಿಗೆ ಕಟ್ಕೊಂಡು ಹೋದವಳು, ಗಂಡಂಗೂ ಕೊಟ್ಟವಳು, ಆಯ್ತಾ?
ಹಾಂ, ಮುಂಚೆ ಟಪ್ಪರ್ ವೇರ್ ಇರ್ತದೆ. ಹೌದು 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 ಹೌದು, ಕರೆಕ್ಟ್. ಹೌದು.
ಆದ್ರೆ ಏನು ತಿಳುವಳಿಕೆ ಬಂದ ಮೇಲೆ ಶಿಫ್ಟ್ ಆಗಿ ಸ್ಟೇನ್ಲೆಸ್ ಸ್ಟೀಲಿಗೆ ಶಿಫ್ಟ್ ಆಗಿ ಏನು ತೊಂದರೆ ಇಲ್ಲ.
ಇಲ್ಲ, ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ರೆ ಆಗುತ್ತೆ ಬಿಡಿ, ಹಾಗೇನಿಲ್ಲ.
ಆಮೇಲೆ ಈ ಹಾಟ್ ಬಾಕ್ಸ್ಗಳ ಕಾನ್ಸೆಪ್ಟು ಅಷ್ಟೇ. ಏನು ಗೊತ್ತಾ, ಮಕ್ಕಳಿಗೆ ಎಲ್ಲದನ್ನೂ ಅತಿಯಾದ ಮುದ್ದಿನಿಂದ ಬಳಸಬೇಕು ಅಥವಾ ಅತಿಯಾದ ಕಂಫರ್ಟಿಂದ ಬಳಸಬೇಕು ಅಂತ ಇಲ್ಲ. ಬೆಳಗ್ಗೆ ತಿಂಡಿ ಬಿಸಿ ಬಿಸಿ ಕೊಡ್ತೀವಿ, ಸಂಜೆ ಮನೆ ಬಂದ್ಮೇಲೆ ಊಟನೋ ತಿಂಡಿನೋ ಬಿಸಿ ಬಿಸಿ ಕೊಡ್ತೀವಿ. ಒಂದ್ ಹೊತ್ತು ತಣ್ಣಗೆ ತಿಂದ್ರೆ ಏನೂ ಆಗೋದಿಲ್ಲ ರೀ, ಏನೂ ಆಗೋದಿಲ್ಲ. ಅದಕ್ಕೆ ತಕ್ಕಂತೆ ಫುಡ್ ಕಳಿಸಿ ಅಷ್ಟೇ. ಗಟ್ಟಿ ಆಗದೆ ಇರೋಂಥ ವಸ್ತು ಕಳಿಸಿದ್ರೆ ಸಾಕು, ನಾವು ಯೋಚನೆ ಮಾಡ್ಬಿಟ್ಟು ಕಷ್ಟಪಡ್ಲಿ, ಏನಾಗಲ್ಲ.
ಇನ್ನೊಂದು ಕುಕ್ಕರ್ ಕುಕ್ಕರ್ ಬರ ಕುಕ್ಕರ್ನಲ್ಲಿ ನಾವು ಅನ್ನ ಮಾಡಲಿ, ಬೇಳೆ ಮಾಡಲಿ, ಏನೇ ಮಾಡಲಿ, ಅದು ಎಷ್ಟು ಗಂಟೆವರೆಗೆ ಇಡ್ಬೋದು ನಾವು?
ಈ ಅಲ್ಯೂಮಿನಿಯಂ ಇರುತ್ತಲ್ಲ ಮೇಡಮ್,
ಅಲ್ಯೂಮಿನಿಯಂ ಇರುತ್ತೆ.
ಅಲ್ಯೂಮಿನಿಯಮ್ಮ, ಹಾ, ಇದೊಂದು ವಿಷಯ. ಎಂತದು ಅಂದ್ರೆ ಅಲ್ಯೂಮಿನಿಯಮ್ಮು ಸ್ಟೇನ್ಲೆಸ್ ಸ್ಟೀಲ್ ಕಂಪೇರ್ ಮಾಡಿದ್ರೆ ಒಳ್ಳೇದಲ್ಲ.
ಒಳ್ಳೇದಲ್ಲ.
ಅಲ್ಯೂಮಿನಿಯಂ ಅಲ್ಲೂ ಕೂಡ ಒಂದು ಲೇಯರ್ ಎಷ್ಟೊತ್ತಿಗೂ ಅದನ್ನ ಕಾಯಿಸಿದಷ್ಟು ಕಾಯಿಸಿದಷ್ಟು ಅದರೊಳಗೆ ಕೆಮಿಕಲ್ ಬಿಡ್ತಾ ಇರುತ್ತೆ. ಅಲ್ಯೂಮ್ ಅಲ್ಯೂಮಿನಿಯಂ ಪಾತ್ರೆ cheap when compare to stainless steel, ಆದ್ರೆ ಒಳ್ಳೇದಲ್ಲ ಅದು.
ನಮ್ಮ ಆವಾಗಿನ ಕಾಲದ ಮೇಡಮ್, ಟೊಮಾಟೊ, ಸ್ವಿಗ್ಗಿ, ಹೋಟೆಲಲ್ಲಿ ಏನು ಇರ್ತಲ್ಲ ಕಬೀರಿಗೆ.
ಈಟ್ ಔಟ್ಸ್ ಕಡಿಮೆ ಅಂದ್ರೆ ಈ ಆರ್ಡರ್ಸ್ ಕಡಿಮೆ ಮಾಡಿ. ಆನ್ಲೈನ್ ಆರ್ಡರ್ಸ್ ಕಷ್ಟ ಕಷ್ಟ, ಮನೇಲೇ ಮಾಡೋದು ಕಷ್ಟ.
ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಒಳ್ಳೇದು.
ಮನೇಲೇ ಮಾಡಿ ಸಾಧ್ಯ ಆದಷ್ಟು. ಹೇಳು ಮರಿ ಪ್ರಶ್ನೆನಾ?
ಮ್ಯಾಮ್, ಇದು ಪ್ಲಾಸ್ಟಿಕ್ ಬಾಕ್ಸು ಎಮರ್ಜೆನ್ಸಿ ಇದ್ದಾಗ ಯೂಸ್ ಮಾಡ್ತೀವಲ್ಲ ಸ್ಕೂಲಿಗೆಲ್ಲ ಡಬ್ಬೆ, ಅದನ್ನ ಹೆಂಗೆ ಹೇಳಿ?
ಅದನ್ನೇ ಹೇಳಿದ್ದು, ಈ ಡೈಲಿ ಡಬ್ಬಗಳು ಸಾಧ್ಯ ಆದಷ್ಟು ನಾವು ಪೇರೆಂಟ್ಸಿಗೆ ಹೇಳಿದೀವಿ ಸ್ಟೇನ್ಲೆಸ್ ಸ್ಟೀಲಿಗೆ ಹೋಗಿ ಅಂತ, ಆಯ್ತಾ? ಎಲ್ಲೋ ಎಮರ್ಜೆನ್ಸಿ ಡಬ್ಬಗಳು ಬೇಕಾಗತ್ತೆ ಅಂತಂದಾಗ food grade one two four five, ಆಯ್ತಾ? ಅದ್ರೊಳಗೆ ನಂಬರ್ ಇರುತ್ತೆ ಒನ್ ಟೂ ಫೋರ್ ಫೈವ್. ಆ ನಂಬರ್ಗಳನ್ನು ಇರೋಂಥ ಡಬ್ಬಿಗಳನ್ನು ಮಾತ್ರ ಬಳಸಿ. ಒನ್ ಅನ್ನೋದು ಆ್ಯಕ್ಚುಲಿ ಸೇಫ್ ಅಲ್ಲ. ಒನ್ ಅನ್ನೋದು ಫುಡ್ ಹಾಕ್ಬೋದು ಅಂತ ಪರ್ಮಿಷನ್ ಅಷ್ಟೇ ಅವರಿಗೆ. ಆದರೆ ಇದ್ರೊಳಗೆ ಹಾಗೆ ಒನ್ ಅನ್ನೋ ನಂಬರು ಒನ್ ಟೈಮ್ ಯೂಸೇಜ್ ಮಾತ್ರ. ಇದನ್ನ ನಾವು ಬಳಸ್ತೀವಿ ಮತ್ತೆ. ಆ ವೈಟ್ ಡಬ್ಬ ತಂದ್ಕೋತೀವಲ್ಲ ಸ್ವಿಗ್ಗಿಯಿಂದ, ಅದು ಮತ್ತೆ ತಿರ್ಗಾ ಚಟ್ನಿ ತೆಗೆದು ಹಾಕಿಡೋದು, ಚಟ್ನಿ ಪುಡಿ ಹಾಕಿಡೋದು, ಮತ್ತೊಂದು ಹಾಕಿಡೋದು. ಹಾ
Two four five.
ಇಲ್ಲ, two
Safe plastics numbers ಯಾವುದು?
ಒಂದಿಲ್ಲ.
ಹಾ
Safe plastics numbers
one two four five
one safe ಅಲ್ಲ ಅಂತ ಹೇಳಿದ್ರಿ.
ಒನ್ ಅಂದ್ರೆ ಫುಡ್ ಹಾಕ್ತಾರೆ ಈಗ ಜ್ಯೂಸ್ ಪ್ಯಾಕೆಟು, ಜ್ಯೂಸು, ನೀರು ಎಲ್ಲದೂ ಒನ್ನಲ್ಲಿ ಬರುತ್ತೆ. ಬಟ್ ಏನು ಕಂಡೀಷನ್ ಅಂದ್ರೆ ಒಂದೇ ಟೈಮ್ ಯೂಸ್ ಮಾಡಿ ಇದು ಡಿಸ್ಪೋಸ್ ಮಾಡಬೇಕು, ಇದ್ರೊಳಗೆ ಇಟ್ಕೊಳಂಗಿಲ್ಲ ಮತ್ತೆ. ಈಗ ಫೈವ್ ಇದೆ, ಇದೇನಿದು ಅರುಣ್ ಐಸ್ ಕ್ರೀಮ್ ಡಬ್ಬ, ಹೌದಾ?
ಬಯೋಡಿಗ್ರೇಡಬಲ್
ಇದು ಫೈವ್ ಅಂತ ಇದೆ, ಆಯ್ತಾ? ಇದನ್ನ ರೀಯೂಸ್ ಮಾಡಬಹುದು, ಮತ್ತೆ ಏನಕ್ಕೆ ಏನಾದರೂ ಹಾಕಿಡಬಹುದು. ಆದರೂ ನಮ್ಮ ಸೇಫ್ಟಿಗೆ ನಾವು ಸಾಧ್ಯ ಆದಷ್ಟು ಮನೆಯಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸದೇ ಇರೋಣ, ರೀಯೂಸ್ ಮಾಡೋಣ ಸಾಧ್ಯ ಆದಷ್ಟು. ಇವೆಲ್ಲ ರೀಸೈಕಲೇಬಲ್. ಮತ್ತೊಂದು ವಿಷಯ ಏನಂದ್ರೆ ರೀಸೈಕಲೇಬಲ್ ಕೌಂಟ್ ಇರುತ್ತೆ.
ಎಲ್ಲಿ ತನಕ ಯೂಸ್ ಮಾಡ್ಬೋದು
ಯಾವುದು?
ಪ್ಲಾಸ್ಟಿಕ್?
Five number.
ಅದನ್ನೇ ನಾನು ಹೇಳಿದ್ನಲ್ಲ, ಸಾಧ್ಯ ಆದಷ್ಟು ಮಾಡಲೇಬೇಡಿ. ಅದು ಕ್ರಮೇಣ ಏನಾಗುತ್ತೆ, ಕ್ರಮೇಣ ಅದು ಬಿಟ್ಟೇ ಬಿಡುತ್ತೆ. ಅದರೊಳಗಿರೋ ಮೈಕ್ರೋ ಪ್ಲಾಸ್ಟಿಕ್ ಆಗೇ ಆಗುತ್ತೆ. ಯಾವುದೇ ವಸ್ತು ಸವಿದೇ ಇರುತ್ತಾ, ದೇಹನೇ ಸವಿಯುತ್ತೆ, ವಸ್ತು ಸವಿದೇ ಇರೋ ವಸ್ತು ಇಲ್ಲ. ಸವೆತ ಆದಷ್ಟು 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 ಮೈಕ್ರೋ ಪ್ಲಾಸ್ಟಿಕ್ಗಳು ಹೋಗ್ತಾ ಇರುತ್ತೆ ಸಣ್ಣ ಹಿಡಿದು, ಓಕೆನಾ? So it is not safe. Go for alternatives ಎಷ್ಟು ಸಾಧ್ಯನೋ ಅಷ್ಟು.
ಒನ್ ಟೂ ಫೋರ್ ಫೈವ್ ನೀವು ಹೇಳಿದ್ರಲ್ಲ ಮೇಡಮ, ಅದು ಯಾವಾಗಲೂ ಉಪಯೋಗಿಸ್ಬಾರ್ದು.
ಅದು ಫುಡ್ ಗ್ರೇಡ್ ಅಂತ, ಫುಡ್ ಗ್ರೇಡಿಗೆ.
ಅದು ಹೇಳ್ಯಾರ ಮೇಡಮ್ ಅಂತೇಳಿ ಅದು ಕಂಟಿನ್ಯೂಸ್ ಹಂಗೆ ಉಪಯೋಗಿಸ್ ಉಪಯೋಗಿಸ್ಬಾರ್ದು.
ನಾನು ನನ್ಗೆ ಅಂದ್ರೆ ನೀವು ಅದೇ ಒನ್ ಬೈ ಒನ್ ನಾನು ಹೇಳೋದೇನು ಅಂತಂದ್ರೆ ಇಷ್ಟು ಲೆವೆಲಿಗೆ ಹೋಗಬಹುದು ನಾವು,
ಹಾಂ, ಅಷ್ಟೇ ಅಷ್ಟೇ.
ಇಷ್ಟು ಲೆವೆಲಿಗೆ ಹೋಗ್ಬೋದು. ಈಟ್ ಔಟ್ಸ್ ನೋಡಿ, ಪ್ಲಾಸ್ಟಿಕ್ ಡಬ್ಬ ಬರೋದೇ ನಾನು ಹೇಳಿದ್ನಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಅದೆಲ್ಲ. ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ತಿಂದು ನಮ್ಗೆ ಹೊಟ್ಟೆ ಏನಾಗಿದೆ ರೀ ಇಷ್ಟು ದಿನ? ನಾವು ಹೆಚ್ಚೆಚ್ಚು ಮತ್ತೆ ಹಾಳೆ ಮಾಡ್ಕೋತಾ ಇದೀವಿ, ಮತ್ತೆ ಅಸಿಡಿಟಿ, ಮತ್ತೆ ಗ್ಯಾಸ್ಟ್ರಿಕ್ಕು, ಮತ್ತೆ ನೆಕ್ಸ್ಟ್ ಡೇ ಬಾತ್ರೂಮಿಂದ ಹೊರ ಬರಲ್ಲ, ಹೌದಾ? ಸೊ ಇದಿಷ್ಟೇ ಆಗೋದು. ಅದ್ರ ಬದಲು ಸಾಧ್ಯ
ಸಿಲ್ವರ್ ಫಾಯಿಲ್ ಇರುತ್ತಲ್ಲ,
ಹೌದು, ಎಡಿಬಲ್ ಎಡಿಬಲ್ ಅದು ಅಂದ್ರೆ ಹೇಳ್ತಾರೆ ಎಡಿಬಲ್ ಅದು ಡೈಜೆಸ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಎಡಿಬಲ್ ಅಂತೇಳಿ ಇದ್ದು ಕೂಡ ಆದಷ್ಟು ಅದು ಒಳ್ಳೇದಲ್ಲ, ಯಾಕಂದ್ರೆ ಸ್ಟಿಲ್ ಕೆಮಿಕಲ್ ಅದು, ಮೇಡಪ್ ಆಫ್ ಕೆಮಿಕಲ್ ಅದು.
ಆಯ್ತಾ? ಒಟ್ಟಿಗೆ ಎಲ್ಲದನ್ನು ಬಿಡೋದಕ್ಕೆ ಕಷ್ಟ, ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಬನ್ನಿ. ಐಡೆಂಟಿಫಿಕೇಶನ್ ಗುಡ್, ಇದು ಫಸ್ಟ್ ಸ್ಟೆಪ್, ಐಡೆಂಟಿಫೈ ಮಾಡೋದು. ನೋಡಿ, ಇವತ್ತು ಹೋಗ್ಬಿಟ್ಟು ಸುಮ್ಮನೆ ನೋಡಿ ನಿಮ್ಮ ಮನೇಲಿ ನಾ ಎಂತೆಂಥ ಪ್ಲಾಸ್ಟಿಕ್ ಬಳಸ್ತೀನಿ ಅಂತ. ನಾನು ಈ ಕೆಲಸ ಮಾಡಿದೆ, ಒಂದು ವರ್ಷ ತಗೊಂಡೆ, ಇದು ಯಾವುದು ನನಗೆ ಒಂದೇ ದಿನಕ್ಕೆ ಒನ್ ಫೈನ್ ಡೇ ಒನ್ ನೈಟಿಂದ ಬೆಳಗ್ಗೆವರೆಗೆ ಆಗಲಿಲ್ಲ ನನ್ನ ಕೈಲಿ. ನಾವು ಒಂದು ವರ್ಷ ತಗೊಂಡೆ ನನ್ನ ಮನೆ ಪ್ರತಿ ವಸ್ತುಗಳನ್ನ ಬದಲಾಯಿಸೋಕ್ಕೆ. ಒಂದೇ ಸಂಬಳ, ಒಂದು ತಿಂಗಳ ಸಂಬಳದಲ್ಲೇ ಎಲ್ಲದನ್ನು ಇನ್ವೆಸ್ಟ್ ಮಾಡೋಕ್ಕಾಗಲಿಲ್ಲ. ಒಂದು ಹಂತ ಹಂತವಾಗಿ ಮಾಡಿದೆ. ಆಮೇಲೆ ಡೀಕ್ಲೆಟರಿಂಗ್ ಅನ್ನೋ ಕಾನ್ಸೆಪ್ಟಿಗೆ ಬಂದೆ. ಅದು ಇನ್ನೊಂದೇ ದೊಡ್ಡ ಮಹಾ ಕಾದಂಬರಿ ಅದು. ಅಂದರೆ ನಮ್ಮ ವಸ್ತುಗಳನ್ನೇ ಕಡಿಮೆ ಮಾಡ್ಕೊಳ್ಳೋದು, ನಾವು ಬಳಸೋ ವಸ್ತುಗಳನ್ನೇ ಕಡಿಮೆ ಮಾಡ್ಕೊಳ್ಳೋದು. ನಾನು ಸಾಫ್ಟ್ವೇರ್ ಇಂಜಿನಿಯರು, ನನ್ನ ಹತ್ರ ಆರೇ ಬಟ್ಟೆ ಇದೆ. ಆರು ಜೊತೆ ಬಟ್ಟೆಗಳ ಜೊತೆ ನಾನು ಜೀವನ ಮಾಡ್ತೀನಿ. ನಾನು ಬಳಸ್ತೀನಿ, ವಾಶ್ ಮಾಡ್ಕೋತೀನಿ, ಹಾಕ್ಕೋತೀನಿ, ಸಾಕು, ಇನ್ನು ಮುಗೀತದ್ರದ್ದು ಕತೆ ಅಂತೇಳಿ ಆದಮೇಲೆ ತೆಗೆದಾಕಿ ಮತ್ತೊಂದು ಹೊಸ ತಗೋತೀನಿ, ಒಳ್ಳೇದೇ ತಗೋತೀನಿ. ಕಾಟನ್ ಬಳಸ್ತೀನಿ. ಇನ್ನೊಂದು ನೈಲಾನ್ ಬಟ್ಟೆಗಳು, ಮೈಕ್ರೋ ಪ್ಲಾಸ್ಟಿಕ್ ತುಂಬ ಈಸಿ, ಹಗುರ, ಎಲ್ಲ ಕರೆಕ್ಟು. ಸ್ಪೋರ್ಟ್ಸ್ ಅವರಿಗೆಲ್ಲ ಬೇಕೇ ಬೇಕು ನಿಜ. ಎಲ್ಲಿ ಅನಿವಾರ್ಯ ಆಗುತ್ತೋ ಸ್ಪೋರ್ಟ್ಸ್ ಅಲ್ಲದೆ ಹೋದರೆ ಆ ನೈಲಾನ್ ಬಟ್ಟೆಗಳ ಆರೋಗ್ಯಕ್ಕೂ ಒಳ್ಳೇದಲ್ಲ, ಅವೆಲ್ಲವೂ ಮೈಕ್ರೋ ಪ್ಲಾಸ್ಟಿಕ್ಕು. ಕಾಟನ್ ಬಳಸಿ, ಒಂಚೂರು ಸಾಧ್ಯ ಆದಷ್ಟು ಕಾಟನ್ ಬಳಸಿ. ಪಂಚೆ ಉಟ್ಕೊಂಡ್ರು ಏನೂ ತೊಂದರೆ ಇಲ್ಲ ಮನೇಲಿ, ಏನೂ ತೊಂದರೆ ಇಲ್ಲ. ಹಾಗೆ ಸೊ ಇನ್ಯಾವುದು ವಿಷಯ ಹೆಚ್ಚು ಕಮ್ಮಿ ನಿಮ್ಮಿಂದ ಪ್ರಶ್ನೆ ಬರಲಿ. ನಿಮ್ಗೆ ಇನ್ಯಾವ್ದಾದ್ರು ಡೌಟ್ ಅನಿಸ್ತಾ, ಯಾವ್ದಾದ್ರು ಒಂದು ನಾನು ಬಳಸ್ತಾ ಇದ್ದೀನಿ ಬಟ್ ಅದಕ್ಕೆ ಆಲ್ಟರ್ನೇಟಿವ್ ಏನು ಅಂತ?
ಬುಕ್ ರ್ಯಾಪಿಂಗ್ ಮಾಡ್ತೀವಲ್ಲ, ಹಾಂ, ಅದ್ರದ್ದು ಪ್ಲಾಸ್ಟಿಕ್.
ಹೌದು, ಬುಕ್ ಬುಕ್ ರ್ಯಾಪಿಂಗು ಕರೆಕ್ಟು. ಈ ವಾಟರ್ ಪ್ರೂಫ್ ಬೈಂಡನ್ನು ಹೇಳ್ತಾರೆ, ಕೆಲವೊಂದು ಸ್ಕೂಲ್ಗಳಲ್ಲಿ ಮ್ಯಾಂಡೇಟರಿ ಮಾಡಿದ್ದಾರೆ, ಅದೊಂದು ಮಾತ್ರ ಅನಿವಾರ್ಯ ಆಗಿದೆ. ನಾನು ನನ್ನ ಮಗಳ ಸ್ಕೂಲಿಗೆ ಬರೆದಿದ್ದೀನಿ ಈಗ, ನೀವು ಏನು ವಾಟರ್ ಪ್ರೂಫ್ ಅಂತ ಬೈಂಡ್ ಮಾಡ್ತಿರೋ ಅದು ಸಂಪೂರ್ಣ ಪ್ಲಾಸ್ಟಿಕ್ಕು.
ಬ್ರೌನ್ ಶೀಟ್.
ಬ್ರೌನ್ ಶೀಟಲ್ಲಿಯೂ ಕೂಡ ಇರುತ್ತೆ. ಆದರೆ ಮರಿ, ಟು ಬಿ ಫ್ರ್ಯಾಂಕ್, ನಾವು ಚಿಕ್ಕವರಿದ್ದಾಗ ನಾವು ನ್ಯೂಸ್ ಪೇಪರ್ ಹಾಕ್ತಿದ್ವಿ ಪುಟ್ಟ. ನಾವೆಲ್ಲ ನಮಗೆ ಬುಕ್ಸ್ಗಳಿಗೆ ಬೈಂಡ್ ಅಂತ ಇದ್ದಿದ್ದೆ ನ್ಯೂಸ್ ಪೇಪರ್ಗಳು, ಅದಷ್ಟೇ ಇತ್ತು, ನಮಗೆ ಇನ್ನೇನು ಇರಲಿಲ್ಲ. ಆಮೇಲೆ ಕಾಕಿ ಬೈಂಡ್ ಬಂತು. ಮುಂದಕ್ಕೆ ಎಷ್ಟೋ ಏಳು ಎಂಟನೇ ತರಗತಿ ಬಂದಾಗ, ನಾವು ಸೆವೆನ್ ಸ್ಟ್ಯಾಂಡರ್ಡಿಗೆ ಬಂದಾಗ ಕಾಕಿ ಕಲರ್ ಬಣ್ಣದ್ದು ಬೈಂಡ್ ಬಂತು, ಅದು ಕೂಡ ಪ್ಲಾಸ್ಟಿಕ್ ಆಗಿರಲಿಲ್ಲ, ಆಯ್ತಾ? ಈಗ ರೇಟ್ ಜಾಸ್ತಿ ಮಾಡಿಬಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದಾರೆ. ಏನ್ ಮಾಡ್ಬೇಕು ಗೊತ್ತಾ? ನೀ ಕೇಳಬೇಕು ನಂಗೆ ಇನ್ನೊಂದು ಪ್ರಶ್ನೆ. ಅಲ್ಲ, ನೀನು ನೀನು ಹೇಳಿದೆ ನನಗೆ ಪ್ಲಾಸ್ಟಿಕ್ ಬಳಸಬೇಡ, ಪೇಪರ್ ಬೈಂಡ್ ಮಾಡು ಅಂತ. ನನ್ನ ಬ್ಯಾಗ್ ಒದ್ದೆ ಆಗಲ್ವಾ? ನನ್ನ ಪುಸ್ತಕ ಒದ್ದೆ ಆಗಲ್ವಾ?
ಹೌದು.
ಕೇಳಬೇಕು ನನಗೆ. ಅವಾಗ ನಾನು ಹೇಳ್ತೀನಿ, ಅದಕ್ಕೂ ಪರಿಹಾರ ಏನು ಅಂತಂದ್ರೆ, ನಾವೆಲ್ಲ ಮಳೆಗಾಲ ಕಳೆದವರು ಮರಿ. ನಾವು ಶಾಲೆಗೆ ಹೋಗ್ತಿದ್ವಿ, ಮಳೆಗಾಲದಲ್ಲಿ ನಾವು ಪುಸ್ತಕ ಹೊತ್ಕೊಂಡು ಹೋಗ್ಬೇಕಿತ್ತು. ನಮ್ಮ ಪೇಪರ್ ಬೈಂಡ್ಗಳು ಹಂಗಾರೆ ಏನಾಗ್ತಿತ್ತು? ಒಂದೇ ಸಿಂಗಲ್ ಕವರ್ ಯೂಸ್ ಮಾಡ್ತಿದ್ವಿ. ಒಂದೇ ಕವರು, ಆ ದೊಡ್ಡ ಕವರ್ ಒಳಗೆ ಅಷ್ಟು ಬುಕ್ಸ್ ಹಾಕಿ ಗಂಟು ಕಟ್ಟಿ ಚೀಲಕ್ಕೆ ಹಾಕೊಂಡು ಹೋಗ್ಬೇಕಿತ್ತು ನಾವು.
ನೀವು ಹೇಳಿದ್ರ ಅದು ನೀವು
ಒಂದು ಬಳಸು, ಹತ್ತು ಬೇಡ. ಹಾಗೆ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ನಮ್ದು ರೀಯೂಸ್ ಅಂತ ಕಾನ್ಸೆಪ್ಟ್ ಇರುತ್ತೆ. ಏನೇನು ಏನೇನು ಹೇಳು ಈಗ? ಯಾವ್ದ್ಯಾವ್ದು ಮೂರು ಆರ್, ತ್ರೀ ಆರ್ಸ್ ಯಾರಿಗೆ ಗೊತ್ತು? Three R's.
Reduce, recycle,
Correct
Reuse, recycle.
correct, bingo. Reduce ಅಂದ್ರೆ ಕಡಿಮೆ ಮಾಡೋದು. ನಮ್ಮ ಮನೆಗೆ ತರುವಂಥದ್ದು ನಾವು ಫಸ್ಟ್ ಕಡಿಮೆ ಮಾಡ್ತಾ ಬಂದ್ವಿ, ತುಂಬಾ ತಗೊಳಕ್ಕಿಂತ ಸ್ವಲ್ಪ ಕಡಿಮೆ ಮಾಡ್ತಾ ಬಂದ್ವಿ. ರೀಯೂಸ್ ಮಾಡೋದು. ನನ್ನ ಮಗಳಿಗೆ ನೀನ್ ಕೇಳ್ದೆ ಅಲ್ವಾ, ನನ್ನ ಮಗಳಿಗೆ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಒಂದು ದಿನ, ವಾರದಲ್ಲಿ ಒಂದು ದಿನ ಸ್ವಿಮ್ಮಿಂಗ್ ಕ್ಲಾಸ್ ಇದೆ. ಅದಕ್ಕೆ ಅವಳು ಆ ಸ್ವಿಮ್ಮಿಂಗ್ ಡ್ರೆಸ್ ತಗೊಂಡೋಗ್ಬೇಕು, ವಾಪಸ್ ಬರುವಾಗ ಅದು ಒದ್ದೆ ಆಗುತ್ತೆ, ಹೌದಾ? ಅವಳಿಗೆ ಒಂದೇ ಕವರ್ ಇಡೀ ವರ್ಷಕ್ಕೆ ಕೊಟ್ಟಿರೋದು ನಾನು. ನೀನು ಒಂದು ಹೋಲ್ ಇಯರ್ ಇದ್ರಲ್ಲಿ ಕಳಿಬೇಕು. ಆ ಕವರಲ್ಲಿ ನೀನು ಬಟ್ಟೆ ಹಾಕೊಂಡ್ ಬಾ, ಒದ್ದೆ ಬಟ್ಟೆ ತಗೊಂಡ್ ಬಂದು ಅದನ್ನ ತೆಗಿತೀಯಾ, ಆಮೇಲೆ ಆ ಕವರ್ನ ಒಂದು ಕೋಲಿದೆ, ಆ ಕೋಲಿಗೆ ಹಿಂಗ್ ಉಲ್ಟಾ ಹಾಕ್ಬಿಟ್ಟು ಒಣಗಿಸ್ಕೊಬೇಕು. ಗಾಳಿಗೆ ಹಾಕಿದ್ರೆ ಒಣಗುತ್ತೆ, ಮತ್ತೆ ಅದೇ ಕವರ್ನ ಯೂಸ್ ಮಾಡೋದು ನೆಕ್ಸ್ಟ್ ವೀಕ್. ಸೊ ರೀಯೂಸ್ ಅಂದ್ರೆ ಒಂದೇ ಕವರ್ ತಗೊಂಡು ಆ ಒಂದೇ ಕವರ್ನ ನೀವು ತುಂಬಾ ದಿನದವರೆಗೆ ಯೂಸ್ ಮಾಡ್ಕೊಳ್ಳಿ. ಪುಸ್ತಕ ಕಟ್ಲಿಕ್ಕೆ ಯೂಸ್ ಮಾಡಿ ಆ ಥರ. ಸ್ಕೂಲ್ಗಳಲ್ಲಿ ಮ್ಯಾಂಡೇಟರಿ ಇಲ್ಲ ಅಂತಂದ್ರೆ ನಿಮ್ದೇ ಓನ್ ಯಾವುದು ಬೈಂಡ್ಗಳನ್ನು ಹಾಕ್ಬೋದು ಅಂತಂದ್ರೆ go for eco friendly bind, ಆಯ್ತಾ? ಬುಕ್ಸ್ಗಳಿಗೆ. ಸ್ಕೂಲಲ್ಲೇ ಮ್ಯಾಂಡೇಟರಿ ಮಾಡಿದ್ರು ಅಂತಂದ್ರೆ ನಾವು ಸಾಧ್ಯ ಆದಷ್ಟು ಪೇರೆಂಟ್ಸ್ಗಳು ಮಾತಾಡೋಕೆ ಟ್ರೈ ಮಾಡ್ತೀವಿ. ನಾನು ನನ್ನ ಮಗಳು ಸ್ಕೂಲಲ್ಲಿ ಟ್ರೈ ಮಾಡ್ತಾ ಇದ್ದೀನಿ, ಪ್ಲಾಸ್ಟಿಕ್ಗಳನ್ನ ಬೇಡ, ನಾವು ಈ ಥರ ಖಾ ಇದಕ್ಕೆ ಕಾವಿ ಇದಕ್ಕೆ ಹೋಗ್ಬೋದು ಅಂತ ಕೇಳ್ತಾ ಇದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಕೆಲವೊಂದು ಸ್ಕೂಲ್ಗಳು ಚ ಪ್ಲಾಸ್ಟಿಕ್ ಚಾಕ್ಲೇಟ್ಗಳನ್ನ ಬ್ಯಾನ್ ಮಾಡಿದ್ದಾರೆ ಬರ್ಡೇಗೆ ಹಂಚೋದು. ಕೆಲವೊಂದು ಸ್ಕೂಲ್ಗಳು they have taken that initiation, ಈ ಚಾಕ್ಲೇಟ್ ಹಂಚಬೇಡಿ ಮಕ್ಕಳು ಬರ್ಡೇಗಳಿಗೆ ಅಂತ.
Chikki chikkis chikkis chikkis.
ಚಿಕ್ಕಿ ಮಾಡ್ಬೋದು, ಉಂಡೆ ಮಾಡ್ಬೋದು, ಏನಾದರೂ ಮಾಡ್ಬೋದು, ಪ್ಲಾಸ್ಟಿಕ್ ಕವರ್ಗಳನ್ನ ಹಂಚಬೇಡಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಹೀಗೆ ಒಂದೊಂದೇ ಹಂತ ಬರಬೇಕು. ಮೆಡಿಕಲ್ ಫೀಲ್ಡ್ ಕೇಳಿದ್ರೆ ಹೌದು, ಎಲ್ಲ ಬಾಟ್ಲ್ಗಳು ಔಷಧಿಗಳೆಲ್ಲ ಈಗ ನಮಗೆ ಪ್ಲಾಸ್ಟಿಕ್ಕಲ್ಲೇ ಬರ್ತಾ ಇದೆ.
ಗ್ಲಾಸಲ್ಲೂ ಬರುತ್ತೆ.
ಹೌದು, ಗ್ಲಾಸಲ್ಲಿ ಮುಂಚೆ ತುಂಬಾ ಬರ್ತಿತ್ತು, ಮುಂಚೆ ಇದ್ದಿದ್ದೇ ಎಲ್ಲ ಗ್ಲಾಸಲ್ಲಿ, ಈಗೀಗ ಎಲ್ಲ ಬರ್ತಾ ಇರೋದೆಲ್ಲ ಪ್ಲಾಸ್ಟಿಕ್ ಆಗೋಗಿದೆ.
ನಾವು ಪ್ಲಾಸ್ಟಿಕ್ಕನ್ನ ಹೇಗೆ ಹಂತ ಹಂತವಾಗಿ ನಮ್ಮ ಜೀವನದಿಂದ ನಿರ್ಮೂಲನೆ ಮಾಡ್ಬೋದು ಅಂತ ಸೌಮ್ಯ ಬೀನಾ ಅವರಿಂದ ನಾವು ತಿಳ್ಕೊಂಡ್ವಿ. ಈ ಮಾಹಿತಿಯನ್ನು ಹಂಚಿಕೊಂಡಿರುವಂತಹ ಸೌಮ್ಯ ಬೀನಾ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಅವರು ನನ್ನ ಆತ್ಮೀಯ ಗೆಳತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ಈ ವಿಡಿಯೋ ಸೀರೀಸ್ಗಳನ್ನು ನಾನು ಪ್ಲೇಸ್ಟೋರಲ್ಲಿ ಹಾಕಿರ್ತೀನಿ. ಸೀರೀಸ್ ಅಷ್ಟು ವಿಡಿಯೋ, ನಾಲ್ಕು ವೀಡಿಯೋಸ್ಗಳು ನಿಮಗೆ ಸಿಗತ್ತೆ. ಪ್ರತಿಯೊಂದನ್ನು ಸಹ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಇದರಿಂದ ನೀವು ಸಹ ಈ ಅಭಿಯಾನದಲ್ಲಿ ಒಂದು ಭಾಗ ಆಗ್ಬೋದು. ಏಕೆಂದರೆ ಈ ಪ್ಲ್ಯಾಸ್ಟಿಕ್ನ ನಿರ್ಮೂಲನೆ ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಒಂದು ಅಳಿಲು ಸೇವೆಯ ರೂಪದಲ್ಲಿ ನಾವು ಹೋಗ್ತಾ ಹೋದರೆ ಒಂದಲ್ಲ ಒಂದು ದಿನ ನಾವು ಪ್ಲ್ಯಾಸ್ಟಿಕ್ನಿಂದ ಮುಕ್ತರಾಗೋದಕ್ಕಂತೂ ಸಾಧ್ಯ ಆಗೇ ಆಗತ್ತೆ, ಅದು ಶತಸಿದ್ಧ. ಹಾಗಾಗಿ ನಾವು ಒಂದೇ ಸಲಕ್ಕೆ ಮೇಲೆ ಜಂಪ್ ಮಾಡ್ದೇ ಹಂತ ಹಂತವಾಗಿ ನಡೀತಾ ಹೋಗೋಣ. ಹಾಗೆ ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಇಡ್ತಾ ಹೋದರೆ ನಾವು ಮುಂದೆ ಒಂದು ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ? ಹಾಗಾಗಿ ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಈ ಪ್ರಪಂಚದ ಎಲ್ಲ ಭಾಗಕ್ಕೂ ಇದು ತಲುಪಲಿ, ಎಲ್ಲರಿಂದ ಈ ಪ್ಲಾಸ್ಟಿಕ್ ನಿರ್ಮೂಲನೆ ಆಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನೀವೆಲ್ಲ ಈ ವಿಡಿಯೋಗಳನ್ನು ಶೇರ್ ಮಾಡ್ತೀರಾ ಅಂತ ನಂಬಿದ್ದೀನಿ. ನಿಮ್ಮ ಎಲ್ಲರೂ ಈ ಅಭಿಯಾನದೊಂದಿಗೆ ಕೈ ಜೋಡಿಸಿ. ಎಲ್ಲ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್.